ಅದ್ರ ಜೊತೆಗೆ ಅಲ್ಲಿ ಇಲ್ಲಿ ನಮ್ಮ ಕಾರ್ಯಕರ್ತರು ಇದನ್ನ ಮಾಡ್ಲಿಕ್ಕೆ ಹೊರಟಾಗ ಅದಕ್ಕೆ ಹಿನ್ನಡೆ ಒಡ್ಡೋದು ಯಾರನ್ನ ಕೇಳ್ಕ ಮಾಡ್ತಿದ್ರಿಕೆ ಎಂಬುದು ಇನ್ನೊಂದ್ ಸರ್ತಿ ನಾವು ಕೇಂದ್ರೆ ಉಳಿದೆಲ್ಲ ಹೋರಾಟ ಕಡೆಗೆ ಫಸ್ಟ್ ನಿಮ್ಮ ವಿರುದ್ಧ ಹೋರಾಡ್ಕತ್ತೆ. ಇದನ್ನು ಮಾತ್ರ ಎಚ್ಚರಿಕೆಯಿಂದ ಕೇಳ್ಕೊಂಡು. ಮೊದಲೇ ಎಲ್ಲಾ ಸಮಸ್ಯೆಗಳಾಗ್ತಾ ಇದೆ, ಎಲ್ಲಾ ಸಮಸ್ಯೆ ದಾರಿ ಮೇಲೆ ಹೋದ ಸಮಸ್ಯೆ ಎಲ್ಲ ಪೊಲೀಸ್ ಇಲಾಖೆ ಮೈ ಮೇಲೆ ಎಳ್ಕಂತ ಇದೆ. ಫೇಕ್ ಕೇಸ್ಗಳು ಇಡೀ ಜಿಲ್ಲೆ ತುಂಬ್ತಾ ಇದೆ. ನನಗೆ ಗೊತ್ತಿದ್ದಾಗೆ ಇಲ್ಲಿವರೆಗೆ ಕೇಳದಿದ್ದ ಪೋಸ್ಕೋ ಕೇಸ್ಗಳು ಸ್ಟೇಷನ್ ತುಂಬಾ ಇದೆ. ಅದರ ಅರ್ಥ ಏನು? ಪೋಸ್ಕೋ ಏನು ಒಂದೇ ಸರ್ತಿ ಮಾಡು ಶುರು ಮಾಡ್ರ? ಅದರ ಅರ್ಥ ಏನು? ಫೇಕ್ ಕೇಸ್ ನಾನೇ ಪ್ರೂಫ್ ಕೊಡ್ತೆ ಎಷ್ಟು ಫೇಕ್ ಕೇಸ್ ಮಾಡ್ತಾ ಇದ್ದೀರಿ ಅಂತ. ಸೊ ನಮ್ಮ ಆಕ್ರೋಶ ದೇಶದ ಬಗ್ಗೆ ಇರುವಾಗ ಮಧ್ಯದಲ್ಲಿ ಮಕ್ಕಳಾಟಿಕೆ ಮಾಡೋಕೆ ಹೋಗ್ಬೇಡಿ. ಇದನ್ನು ಈ ಮೂಲಕ ಹೇಳ್ತಾ ಇದ್ದೇನೆ. ಇಲಾಖೆಯವ್ರು ಯಾರಿದ್ದಾರೆ ಗಮನಿಸಿ, ಇಲ್ಲ ಅವ್ರಿಗೆ ಸಂಬಂಧಪಟ್ಟವ್ರು ತಿಳಿಸಿ. ನಾನು ಇವತ್ತು ಪ್ರತಿಭಟನೆ ಅನ್ನುವಂಥದ್ದು ಬೇರೆ ಬೇರೆ ಕಡೆಗಳಲ್ಲಿದ್ದೆ, ನಾನಲ್ಲಿದ್ದೆ. ಸಿದ್ದಾಪುರದಲ್ಲಿ ಒಂದು ಬೇರೆ ಏನು, ಸಿದ್ದಾಪುರದ ಪ್ರತಿಭಟನೆ ಪರ್ಮಿಷನ್ ತಗೊಳಕಂತ ತಗೊಳ್ಳೋದಿಲ್ಲ ನಾವಿವತ್ತು. ಎಷ್ಟು ಜನ ಕೇಸ್ ಮಾಡೋಕೆ ಹತ್ತು ಮಾಡು ಕೇಳಿ ಅವರಿಗೆ. ಫಸ್ಟ್ MLA ಶುರು ಮಾಡ್ಕೊಂಡು ಉಳಿದವ್ರಿಗೆ ಕೇಸ್ ಮಾಡು ಕೇಳಿ. ಸೊ ನಾನು ಹೇಳ್ತಾ ಇರೋದು, ಪೊಲೀಸ್ ಇಲಾಖೆ ನಮ್ಮ ಕಾರ್ಯಕರ್ತರನ್ನ ಬೆನ್ನತ್ತಿ ಬೆರೆಸುವಂತ ಪ್ರಕ್ರಿಯೆ ಮಾಡ್ರೆ ಸಿದ್ದಾಪುರ ಬಿಟ್ಟು ಹೋತೇ ಇಲ್ಲ, ಇಲ್ಲ ಈಗಂತ ಅದು ಎಷ್ಟಪ್ಪ ಕೇಸ್ ಮಾಡೋಕೆ ಏನ್ ಬೇಕಿದ್ರು ಮಾಡೋಕೆ ಹೇಳಿ. ನಮ್ಮ ಭಾವನೆಗಳನ್ನ ಅಲ್ಲಾಡ್ಸೋಕೆ ಹೋಗ್ಬೇಡಿ. ಗೊತ್ತಿತ್ತು ನಮ್ಗೆ, ನೀವು ಒತ್ತಡದಾಗಿದ್ರಿ, ಬೇರೆ ಸರ್ಕಾರ ಇತ್ತು, ನಿಮ್ಮನ್ನು ಗಳಿಗೆ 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 ಹಿಂಡತ್ರ, ನಾವು ದಮ್ ಕಟ್ಕೊಂಡು ಸುಧಾರಿಸ್ಕೊಂಡಿತ್ತು. ನಮ್ ಗೌರ್ಮೆಂಟ್ ಬತ್ತತ್ತ ನಾಳೆ, ಏನ್ ಬತ್ತಿಲ್ಲ ಅಂತೇಳಿ ಯಾರು ಹೇಳಿರ? ನಿನ್ನೆ ಇದ್ದಿತ್ತು, ಇವತ್ತಿಲ್ಲ, ನಾಳೆ ಬತ್ತತ್ತ. ಆಗ್ಲೇ ನಾವು ನಿಮ್ಮನ್ನು ಬೆರೆಸು ಶುರು ಮಾಡೋದಾ? ಕಾನೂನಿನ ಪ್ರಕಾರ ದೇಶ ನಡೆಯುವಂಥದ್ದು, ಸರ್ಕಾರ ನಡೆಯುವಂಥದ್ದು ನಡೀಲಿ. ಓವರ್ ಮಾಡ್ಲಿಕ್ಕೆ ಯಾರೂ ಹೋಗಬೇಡಿ. ನಾವು ಸಹಿತ ತಾಳ್ಮೆಯಿಂದ ಡಿಸ್ಟರ್ಬ್ ಮಾಡೋದು. ಹೇಳಿ, ಬೊಂಬೈದಲ್ಲಿ ಪ್ರತಿಭಟನೆ ಆದಾಗ bjp ಅಥವಾ ಹಿಂದುತ್ವ ಸಂಘಟನೆಗಳು ಯಾರು ಪೊಲೀಸ್ ಸ್ಟೇಷನ್ ಬೆಂಕಿ ಹಾಕ್ಯಾರ? ಇಲ್ಲಿವರೆಗೆ ಸ್ಟೇಷನ್ ಬೆಂಕಿ ಹಾಕ್ಯಾರ? ಪೊಲೀಸರು ಬೆಂಕಿ ಹಾಕ್ಯಾರ? ಇದಿಷ್ಟು ನಡೆಸೋದು ಯಾರು? ಇದನ್ನ ನಡೆಸೋದು ಗೊತ್ತಿದ್ದವರು ನೀವು. ಇಡೀ ಹೊತ್ತು ನಮ್ಮ ಕಾರ್ಯಕರ್ತರ ವಿಷಯಕ್ಕೆ ಯಾಕೆ ಬರೋದು? ಇದು ಲಾಸ್ಟ್, ರೋಹಿತ್ರಿಗೆ ಹೇಳ್ತಾ ಇದ್ದೆ, ಇದು ಲಾಸ್ಟ್. ಇನ್ನೆಲ್ಲಾರು ನಮ್ಮ ಕಾರ್ಯಕರ್ತರ ಹೋದಳಿಕೆ ಭಾರಿ ರೆಸ್ಪೆಕ್ಟ್ ತೆಗೆದು ಮಾತಾಡೋದು, ಸಿಂಗುಲರ್ ಮಾತಾಡೋದು ಅನ್ನೋಂಥದ್ದು ಮಾಡ್ರೆ ಬೇರೆಲ್ಲ ಹೋರಾಟ ಕಡೆಗೆ ಫಸ್ಟ್ ಸ್ಟೇಷನ್ ಇದೆ ಅಂತ ಕೇಳ್ಕೊಳ್ಳಿ. ಇದು ಇಲ್ಲಿಗೆ ಇವತ್ತೆಲ್ಲ ಅಷ್ಟು. ಅದಕ್ಕೋಸ್ಕರ ಇದನ್ನೇ ಹೇಳೋಕೆ ಬಂದದ್ದು ನಾನು. ಉಳಿದದೆಲ್ಲವೂ ಇಲ್ಲ, ಸೈನಿಕರು ಬಂದಿರೋ ಉಳಿದದೆಲ್ಲವೂ ಬಂದಿದೆ. ಬಟ್ ಅತಿಯಾದದ್ದು ಇಲ್ಲಿಗೆ ಮುಗಿಬೇಕು. ಇದು ಎಲ್ಲರ ಮೂಲಕ ಹೇಳ್ತಾ ಇದ್ದೇನೆ. ಸೊ ಈ ಸಂದರ್ಭದಲ್ಲಿ ದೇಶದ ಸಮಸ್ಯೆಗೆ ದೇಶ ಸಂಘಟನೆ ಹಿರಿಯರು ಹೇಳ್ದಂಗೆ ಅಲ್ಲೂ ಕಾಶ್ಮೀರ ನಮ್ಮ ತಲೆಗಿಲ್ಲ ಈಗ ಸಮಸ್ಯೆ, ನಮ್ಮ ಕಾಲ್ ಬುಡ್ದಾಗೂ ಇತ್ತೀಗ. ಏನ್ ಸಿದ್ದಾಪುರದ ಸಮಸ್ಯೆ ಇಲ್ಲ, ಹೊಸಂಗಡಿ ಸಮಸ್ಯೆ ಇಲ್ಲ, ಆಚೆ ಈಚೆ ಗ್ರಾಮದ ಸಮಸ್ಯೆ ಇಲ್ಲ, ಎಲ್ಲ ಬದಿಗೂ ಸಮಸ್ಯೆ.